ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 2, 6ನೇ ತರಗತಿ, ಅಧ್ಯಾಯ 7 ಭಿನ್ನರಾಶಿಗಳು. ಈ ಪಾಠದಲ್ಲಿ ಇದನ್ನು ನಾವು ಪುಟ ಸಂಖ್ಯೆ 49ರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಶೀರ್ಷಿಕೆಯಡಿ ಲೆಕ್ಕಗಳನ್ನು ಮಾಡೋಣ. ಎಲ್ಲವೂ ಕೂಡೋ ಲೆಕ್ಕಗಳು, ಭಿನ್ನರಾಶಿಯನ್ನು ಕೂಡೋದು. ಇಲ್ಲಿ ಹೊಸದಾಗಿ ಈ ಒಂದು ಪುಸ್ತಕದಲ್ಲಿ ಬ್ರಹ್ಮಗುಪ್ತನ ಹೆಸರು ಬಂದಿದೆ. ಬ್ರಹ್ಮಗುಪ್ತನ ವಿಧಾನವನ್ನು ಬಳಸಿ ಮುಂದಿನ ಭಿನ್ನರಾಶಿಗಳನ್ನು ಕೂಡಿ. ನಾವು ಸಾಂಪ್ರದಾಯಿಕವಾಗಿ ಯಾವ ರೀತಿ ಕೂಡ್ತಾ ಇದ್ವೋ ಅದನ್ನೇ ಇದು ಬ್ರಹ್ಮಗುಪ್ತ ವಿಧಾನ ಅಂತಾರೆ. ಏನಂದರೆ ಛೇದಗಳನ್ನು ಸಮ ಮಾಡಿ ಅಂಶಗಳನ್ನು ಕೂಡೋದೇ ಬ್ರಹ್ಮಗುಪ್ತನ ವಿಧಾನ ಆಗಿದೆ. ಈಗ ಒಂದನೇದು <clears throat> ಕೂಡೋಣ. ಎ 7ನೇ 2 ಪ್ಲಸ್ 7ನೇ 5 ಪ್ಲಸ್ 7ನೇ 6. ಛೇದ ಸಮ ಇದೆ, ಅಂಶ ಮಾತ್ರ ಕೂಡಬೇಕು. ಛೇದ ಎಷ್ಟೈತೋ ಅಷ್ಟೇ ಇಡಬೇಕು. 5 2 7, 7 6 13, 7ನೇ 13. ಇದು ಭಾಳ ಸುಲಭ ಇದೆ, ಯಾಕಂದರೆ ಛೇದ ಸಮ ಇದೆ. ಛೇದ ಸಮ ಇಲ್ಲದಾಗ ನಾವು ಛೇದ ಸಮ ಮಾಡ್ಕೋಬೇಕು. ಬಿನೇದು ನೋಡ್ರಿ, 4ನೇ 3 ಪ್ಲಸ್ 3ನೇ 1. ಇದರಲ್ಲಿ ಛೇದಗಳು ಬೇರೆ ಬೇರೆ ಇದ್ದಾವೆ, 4 ಮತ್ತು 3. ಛೇದ ಸಮ ಮಾಡ್ಕೋಬೇಕಂದ್ರೆ ಇಲ್ಲಿ ಛೇದಗಳಿಗೆ ಲಾಸ ಕಂಡುಹಿಡಿಬೇಕು. ಇವೆರಡು ಒಂದೇ ಮಗ್ಗಿಯಿಂದ ಭಾಗ ಆಗಲ್ಲ, ಹಾಗಾಗಿ ಇವೆರಡನ್ನು ಗುಣಿಸಿ ಏನು ಬರುತ್ತೋ ಅದೇ ಲಾಸ ಆಗುತ್ತೆ. 4 3 12, ಇದು ಲಾಸ. ಲಾಸ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಅಂದರೆ ಗುಣಕ. 4ರಲ್ಲೂ ಬರ್ತಕ್ಕಂಥವು, 3ರಲ್ಲೂ ಬರ್ತಕ್ಕಂಥವು. ಸಾಮಾನ್ಯ ಗುಣಕಗಳಲ್ಲಿ ಸಣ್ಣದು ಲಘುತ್ತಮ. ಈಗ 12 12 ಲಾಸ ಬಂದಿದೆ. 4ರ ಜಾಗದಾಗೂ 12 ಬರಬೇಕು, 3ರ ಜಾಗದಾಗೂ 12 ಬರಬೇಕು. 4 ಎಷ್ಟಲೇ 12, 4 3 12 ಇಂಟು 3 ಗುಣಿಸಿದ್ವಿ. ಕೆಳಗಡೆ 3 ಹಾಕಿದ್ದೀವಿ ಅಂದರೆ ಮೇಲ್ಗಡೆನೂ 3 ಹಾಕಬೇಕು, ಆವಾಗ ಸಮ ಆಗುತ್ತೆ. ತೂಕ ತಕಡಿ ತೂಕ ಸಮ ಇರಬೇಕು. ಹಾಗಾಗಿ ಕೆಳಗಡೆ 3, ಮೇಲ್ಗಡೆ 3. ಇಲ್ಲಿ 3ಕ್ಕೆ ಎಷ್ಟು ಗುಣಿಸಿದರೆ 12 ಬರುತ್ತೆ? 3ಕ್ಕೆ 4 ಗುಣಿಸಿದರೆ 12 ಬರುತ್ತೆ. 3 4 12. ಕೆಳಗೆ 4 ಗುಣಿಸಿದರೆ ಮ್ಯಾಲೂ 4 ಗುಣಿಸ್ಬೇಕು. ಈಗ ಗುಣಿಸೋಣ. 3 3 9, 4 3 12, 1 4 4, 3 4 12. ಈಗ ನೋಡ್ರಿ, ಛೇದ ಸಮ ಆಯಿತು. ಈಗ ಅಂಶಗಳನ್ನು ಕೂಡಬೇಕು. 9 4 13. ಇದು 12 12 ಛೇದಗಳನ್ನು ಕೂಡಬಾರ್ದು, ಛೇದ ಎಷ್ಟೈತೋ ಅಷ್ಟೇ ಇಡಬೇಕು. ನೆಕ್ಸ್ಟ್ <clears throat> ಸೀನೆ ಲೆಕ್ಕ, 3ನೇ 2 ಪ್ಲಸ್ 6ನೇ 5. ಇಲ್ಲಿ ಛೇದಗಳು ಸಮ ಇಲ್ಲ. ಛೇದಗಳು ಸಮ ಮಾಡಿದ ಮೇಲೆ ಕೂಡಕ್ಕೆ ಬರೋದು ಭಿನ್ನರಾಶಿಗಳನ್ನ. ಇಲ್ಲಿ 3 ಮತ್ತು 6ನ್ನು <clears throat> ಸಮ ಮಾಡೋದಕ್ಕೋಸ್ಕರ ಅವು ಎರಡರ ಲಾಸ ಕಂಡುಹಿಡಿಬೇಕು. ಇಲ್ಲಿ 3 ಮತ್ತು 6 ಬರ್ಕೋಬೇಕು.
3 ಮತ್ತು 6 3 ಮಗ್ಗೆಗೆ ಭಾಗ ಆಗ್ತವೆ, ಭಾಗಿಸ್ಬೇಕು. 3 1 3, 3 2 6, ಸರಿನಾ? ಈಗ 1 ಮತ್ತು 2 ಬಂದು ಇವು ಮತ್ತೆ ಭಾಗ ಆಗಲ್ಲ ಒಂದೇ ಮಗ್ಗಿಯಿಂದ. ಹಾಗಾಗಿ ಇಲ್ಲಿಗೆ ನಿಲ್ಲಿಸಿ ಒಂದನ್ನು ತಗೋಬಾರ್ದು. 3 ಮತ್ತು 2 ಒಂದನ್ನು ತಗೊಂಡ್ರೆ ಏನು ತಪ್ಪಿಲ್ಲ, ಆದರೆ ಮತ್ತೆ ಸುಮ್ಮನೆ ಗುಣಿಸ್ದಂಗೆ ಆಗುತ್ತೆ, ಮತ್ತು ಅದೇ ಉತ್ತರ ಬರುತ್ತೆ. 3 1 3 ಬರುತ್ತೆ. ಹಾಗಾಗಿ 3 × 2 3 2 6 ಲಾಸ. ಅಂದರೆ ಇಲ್ಲಿ 6 ಬರಬೇಕು, ಇಲ್ಲಿ 6 ಐತೆ ಅಲ್ಲೇ. 3 ಜಾಗದಲ್ಲಿ 6 ಬರ್ಬೇಕಂದ್ರೆ 3 ಎಷ್ಟಲೇ 6, 3 2 6. ಕೆಳಗೆ 2 ಗುಣಿಸಿದೆ ಅಂದರೆ ಮ್ಯಾಲೂ 2 ಗುಣಿಸ್ಬೇಕು. ಹಾಗಾಗಿ ಗುಣಿಸೋಣ. 2 2 4, 3 2 6. ಇಲ್ಲಿ ಆಲೆ 6 ಇರೋದ್ರಿಂದ ನಾವಿಲ್ಲೇನು ಗುಣಿಸೋದು ಬೇಡ. 6 ನಮಗೆ ಐತಾಲೆ, 6ನೇ 5 ಹೆಂಗೈತೋ ಹಾಗೆ ಬರ್ಕೊಳ್ತಾ ಬಂದಿದ್ದೀವಿ. ಇಲ್ಲಿ ಛೇದ ಸಮ ಆಯ್ತು. ಈಗ ಇಲ್ಲೂ 6 ಆಯಿತು, ಇಲ್ಲೂ 6 ಆಯಿತು. ಛೇದ ಸಮ ಆಯಿತು. ಛೇದ ಸಮ ಇದ್ದಾಗ ಛೇದಗಳನ್ನು ಕೂಡಬಾರ್ದು, ಛೇದ ಹಂಗೆ ಇಡಬೇಕು. 4 ಮತ್ತು 5 ಅಂಶಗಳನ್ನು ಕೂಡಬೇಕು. 4 ಮತ್ತು 5 9, 4 ಮತ್ತು 5 9, 6ನೇ 9. ಇದನ್ನು ಮತ್ತೆ ಸಂಕ್ಷಿಪ್ತ ರೂಪದಲ್ಲಿ ಇಡ್ಬೋದಾ? 6 ಮತ್ತು 9 ಯಾವುದಾದ್ರೂ ಒಂದೇ ಮಗ್ಗಿಯಿಂದ ಭಾಗ ಆಗ್ತವಾ? ಹೌದು, 3 ಮಗ್ಗಿಗೆ ಭಾಗ ಆಗ್ತವೆ. 3 2 6, 3 3 9. ನಾವೇನು ಈ ಎರಡು ಸಂಖ್ಯೆ 2 ಅನ್ನೋದು ಹೆಂಗಿಟ್ವಿ? 3 2 6. 3 ಮಗ್ಗಿ ಹೇಳ್ತಾ ಇದ್ದೀವಿ, 6ನ್ನು ಭಾಗಿಸ್ತಾ ಇದ್ದೀವಿ. ಈ ಸಂಖ್ಯೆಯನ್ನು ನಾವು ಇಲ್ಲಿ ಇಡ್ತೀವಿ. ಅದೇ 3 3 9, 3 3 9, 9 ಭಾಗ ಆಗ್ತಾ ಇದೆ. 3 ಮಗ್ಗಿ ಹೇಳ್ತಾ ಇದ್ವಿ. ಈ 3 ಸಂಖ್ಯೆಯನ್ನು ಇಲ್ಲಿಡ್ತೀವಿ, 2ನೇ 3. ನೆಕ್ಸ್ಟ್ ಡಿನೇ ಪ್ರಶ್ನೆ, 3ನೇ 2 ಪ್ಲಸ್ 7ನೇ 2. ಇಲ್ಲಿ ಅಂಶಗಳು ಸಮ ಇದ್ದಾವೆ, ಆದರೆ ಭಿನ್ನರಾಶಿಲಿ ಕೂಡಬೇಕಂದ್ರೆ ಛೇದ ಸಮ ಇರಬೇಕು. ಹಾಗಾಗಿ ಛೇದ ಸಮ ಇರಬೇಕಂದ್ರೆ ಇವೆರಡಕ್ಕೂ ಲಾಸ ಕಂಡುಹಿಡಿಬೇಕು. 3 ಮತ್ತು 7ರ ಲಾಸ, ಇವು ಯಾವ ಎರಡೂ ಒಂದೇ ಮಗ್ಗಿಯಿಂದ ಭಾಗ ಆಗಲ್ಲ, ಒಂದರಿಂದ ಭಾಗ ಆಗ್ತವೆ. ಆದರೆ ಒಂದರಿಂದ ಭಾಗ ಆದರೆ ಮತ್ತೆ ಅವೇ ಸಂಖ್ಯೆಗಳು ಬರ್ತವೆ. ಒಂದರಿಂದ ಭಾಗಿಸಿ ಉಪಯೋಗ ಇಲ್ಲ, ಮತ್ತು ಬೇರೆ ಸಂಖ್ಯೆಗಳಿಂದ ಭಾಗ ಆಗಲ್ಲ. ಹಾಗಾಗಿ ಇವೆರಡನ್ನು ಗುಣಿಸೋಣ. 3 7 21 ಲಾಸ. ಅಂದರೆ ಇಲ್ಲಿ 21 ಬರಬೇಕು, ಇಲ್ಲಿ 21 ಬರಬೇಕು. 3 ಎಷ್ಟಲೇ 21, 3 7 21. ಕೆಳಗೆ 7 ಗುಣಿಸಿದರೆ ಮ್ಯಾಲೂ 7 ಗುಣಿಸ್ಬೇಕು. ತಿರುಗಿ ಇಲ್ಲಿ 7 ಎಷ್ಟಲೇ 21, 7 3 21. ಕೆಳಗೆ 3 ಗುಣಿಸಿದ್ದೀವಿ, ಮ್ಯಾಲೂ 3 ಗುಣಿಸ್ಬೇಕು.
ಈಗ ಗುಣಿಸೋಣ. 2 ಏಳಲೆ 14, 3 ಏಳಲೆ 21 ಪ್ಲಸ್ 2 ಮೂರಲೆ 6, 7 ಮೂರಲೆ 21. ಛೇದ ಸಮ ಆದವು. ಈಗ ಅಂಶಗಳನ್ನು ಕೂಡಬೇಕು. 14 6 20 ಆಯಿತು. ಛೇದ ಕೂಡಬಾರ್ದು, ಛೇದ ಹಂಗೆ ಇಡಬೇಕು, 21. ನೆಕ್ಸ್ಟ್ ಸಿನೇ ಅಲ್ಲ ಈನೇ ಲೆಕ್ಕ. ಇದರಲ್ಲಿ 3 ಭಿನ್ನರಾಶಿಗಳು ಬಂದವು. ಸೇಮ್ ವಿಧಾನ, 4ನೇ 3 ಪ್ಲಸ್ 3ನೇ 1 ಪ್ಲಸ್ 5ನೇ 1. ಇಲ್ಲಿ 4 3 5ಕ್ಕೆ ಲಾಸ ಕಂಡುಹಿಡಿಯೋಕೆ ಹೋದರೆ ಇವ್ಯಾವು ಒಂದೇ ಮಗ್ಗಿಯಿಂದ ಭಾಗ ಆಗಲ್ಲ. ಮೂರರಲ್ಲಿ ಯಾವುದಾದ್ರೂ ಎರಡು ಸಂಖ್ಯೆ ಒಂದೇ ಮಗ್ಗಿಂದ ಭಾಗ ಆದರೂ ಭಾಗಿಸ್ಬೋದು. ಈಗ ಈ ಮೂರನ್ನು ಗುಣಿಸೋಣ. 4 ಮೂರಲೆ 12, 12 ಐದಲೆ 60, 60 ಲಾಸ. ಈಗ 60ನ್ನು ಈಗ ಇಲ್ಲಿ 60 ಬರಬೇಕು, ಇಲ್ಲಿ 60 ಬರಬೇಕು, ಇಲ್ಲಿ 60 ಬರಬೇಕು. ಹೆಂಗೆ? 4 ಎಷ್ಟಲೇ 60 ಅಂತ. ಈಗ ಈ ಸಂಖ್ಯೆಗಳನ್ನು ನೋಡ್ರಿ, ಈ ಮೂರನ್ನು ಗುಣಿಸಿದಾಗ 60 ಬಂದಿದೆ. ನಾವು 4 ಅನ್ನೋ ಸಂಖ್ಯೆ ಇಲ್ಲಿದೆ, ಅಲ್ಲೇ 4 ಬಿಟ್ಟು ಇಲ್ಲಿ 3 ಮತ್ತು 5 ಇದೆ. 3 ಐದಲೇ ಎಷ್ಟು? 15 ಇಂಟು 15 ಅಂದರೆ 15 ನಾಲ್ಕಲೆ 60 ಆಗುತ್ತೆ. 15 ಕೆಳಗೆ ಗುಣಿಸಿದರೆ ಮ್ಯಾಲೂ 15 ಗುಣಿಸ್ಬೇಕು. ಈಗ ಇಲ್ಲಿ 3 ಎಷ್ಟಲೇ 60, 3 ಎಷ್ಟಲೇ 60 ಅಂದರೆ ಇಲ್ಲಿ 3 ಇದೆ, 3ನ್ನ ಬಿಡ್ರಿ, 4 ಮತ್ತು 5ನ್ನು ಗುಣಿಸ್ಕೊಳ್ರಿ. 4 ಐದಲೇ 20, 20ನ್ನು ನಾವು ಗುಣಿಸಿದರೆ 3ಕ್ಕೆ 60 ಬರುತ್ತೆ. 23ಲೆ 60. ಕೆಳಗೆ 20 ಗುಣಿಸಿದರೆ ಮ್ಯಾಲೂ 20 ಗುಣಿಸ್ಬೇಕು. ನೆಕ್ಸ್ಟ್ ಇಲ್ಲಿ 5, ಇಲ್ಲಿ 5 ಇದೆ, 5ನ್ನು ಬಿಡ್ರಿ, ಇನ್ನು ಉಳಿದಿರ್ತಕ್ಕಂಥ 2ನ್ನು ಗುಣಿಸ್ರಿ. 4 ಮೂರಲೆ 12, 12 ಐದಲೇ 60 ಆಗುತ್ತೆ. ಆವಾಗ ಇದು ಕೆಳಗೆ 12 ಗುಣಿಸಿದರೆ ಮ್ಯಾಲೂ 12 ಗುಣಿಸ್ಬೇಕು. ಈಗ ಗುಣಿಸಿಡೋಣ. 15 ಮೂರಲೆ 45, 15 ನಾಲ್ಕಲೆ 60, 21ಲೆ 20, 23ಲೆ 60, 12 ಒಂದಲೆ 12, 12 ಐದಲೆ 60. ಛೇದ ಸಮ ಆಯಿತು. ಈಗ ಅಂಶಗಳನ್ನು ಕೂಡಬೇಕು. 45, 20, 12, ಒಂದ್ರ ಕೆಳಗೊಂದು ಹಾಕೊಳ್ರಿ, ಕೂಡ್ರಿ. 77 ಬಂತು, ಮೇಲೆ 77 ಇಡ್ರಿ. ಕೆಳಗಡೆ 60ಗಳನ್ನು ಕೂಡಬಾರ್ದು, ಒಂದು ಸರಿ 60 ಮಾತ್ರ ಇಡಬೇಕು. ಉತ್ತರ ಎಷ್ಟು? 60ನೇ 77. ನೆಕ್ಸ್ಟ್ ಎಫ್ನೇ ಲೆಕ್ಕ, 3ನೇ 2 ಪ್ಲಸ್ 5ನೇ 4. ಛೇದ ಸಮ ಮಾಡಬೇಕು. 3 ಮತ್ತು 5ರ ಲಾಸ ಕಂಡುಹಿಡಿಬೇಕು. 3 ಐದಲೇ 15, ಇವು ಯಾವುವು ಒಂದೇ ಮಗ್ಗಿಂದ ಭಾಗ ಆಗಲ್ಲ. 3 ಐದಲೇ 15 ಲಾಸ ಅಂದರೆ 3 ಜಾಗದಲ್ಲಿ 15 ಬರಬೇಕು, 5ರ ಜಾಗದಲ್ಲಿ 15 ಬರಬೇಕು. 3 ಎಷ್ಟಲೇ 15, 3 ಐದಲೇ 15, ಕೆಳಗೆ 5 ಗುಣಿಸಿದರೆ ಮೇಲೂ 5 ಗುಣಿಸ್ಬೇಕು. ಇಲ್ಲಿ 5 ಎಷ್ಟಲೇ 15, 5 ಮೂರಲೇ 15, ಕೆಳಗೆ 3 ಗುಣಿಸಿದರೆ ಮೇಲೂ 3 ಗುಣಿಸ್ಬೇಕು. ಈಗ ಗುಣಿಸಿಡೋಣ. 2 ಐದಲೇ 10, 3 ಐದಲೇ 15, 4 ಮೂರಲೇ 12, 5 ಮೂರಲೇ 15. ಛೇದ ಸಮ ಆಯಿತು ಮಕ್ಕಳೇ. ಅಂಶಗಳನ್ನು ಕೂಡಬೇಕು. 10 1 12 22 ಆಗುತ್ತೆ. 15ನೇ 22. ಇದು ಮತ್ತೆ ಸಂಕ್ಷಿಪ್ತ ರೂಪ ಬರೋದಿಲ್ಲ. ನೆಕ್ಸ್ಟ್ ಜೀನೇ ಲೆಕ್ಕ. 5ನೇ 4 ಪ್ಲಸ್ 3ನೇ 2. 5ನೇ 4 ಅಂದರೆ 5 ಮತ್ತು 3ಕ್ಕೆ ಇಲ್ಲಿ ಲಾಸ ಹಾಕೊಂಡು ಹಿಡಿಬೇಕು. ಛೇದ ಸಮ ಮಾಡ್ಕೋಬೇಕಂದ್ರೆ ಸೇಮ್ ಇಲ್ಲಿ 5 ಮೂರಲೇ 15 ಲಾಸ ಬಂತು. ಹಿಂದಿನ ಲೆಕ್ಕ ಏನು 15 15 ಅಂತ ಬಂದಿದೆ, ಅದೇ ಸೇಮ್ ಬಂದಿದೆ. ಇಲ್ಲಿ 5 ಮತ್ತು 3 ಬಂದಿದೆ. ಜೊತೆಗೆ ಇಲ್ಲಿ 5ನೇ 4 ಇದೆ, ಇಲ್ಲಿ 3ನೇ 2 ಇದೆ, ಇಲ್ಲಿ 5ನೇ 4 ಇದೆ, 3ನೇ 2 ಇದೆ. ಸೇಮ್ ಲೆಕ್ಕ, ಹಂಗಾಗಿ ಉತ್ತರನೂ ಸೇಮು. 15ನೇ 22, 15ನೇ 22. ಬೇರೆ ಬೇರೆ ಮಾಡ್ಬೇಕಷ್ಟೆ. ಇಲ್ಲಿ 3ನೇ 2 ಮೇಲಿನ ಲೆಕ್ಕದಲ್ಲಿ ಫಸ್ಟಿಗೆ ಬಂದಿದೆ, 5ನೇ 4 ಸೆಕೆಂಡಿಗೆ ಬಂದಿದೆ. ಇಲ್ಲಿ 5ನೇ 4 ಫಸ್ಟಿಗೆ ಬಂದು 3ನೇ 2 ಸೆಕೆಂಡಿಗೆ ಬಂದಿದೆ. ಹಂಗಾಗಿ ಸೇಮ್ ಲೆಕ್ಕ. 5 ಮೂರಲೇ 15, 4 ಮೂರಲೇ 12, 3 ಐದಲೇ 15, 2 ಐದಲೇ 10, 15ನೇ 22. ನೆಕ್ಸ್ಟ್ ಹೆಚ್ಚನೇ ಲೆಕ್ಕ. 5ನೇ 3 ಪ್ಲಸ್ 8ನೇ 5. ಇಲ್ಲಿ ಛೇದ ಸಮ ಮಾಡ್ಕೋಬೇಕು. 5ಕ್ಕೂ 8ಕ್ಕೂ ಲಾಸ ಹಾಕೊಂಡು ಹಿಡಿಬೇಕು. 5 ಎಂಟ್ಲೆ 40, 40 ಲಾಸ. 5ರ ಜಾಗದಲ್ಲಿ 40 ಬರ್ಬೇಕಂದ್ರೆ 5 ಎಷ್ಟಲೇ 40, 5 ಎಂಟ್ಲೆ 40. 8ರ ಜಾಗದಲ್ಲಿ 40 ಬರ್ಬೇಕಂದ್ರೆ ಎಷ್ಟು, 8 ಎಷ್ಟಲೇ 40, 8 ಐದಲೇ 40. ಕೆಳಗೆ 5 ಗುಣಿಸಿದರೆ ಮ್ಯಾಲೂ 5 ಗುಣಿಸ್ಬೇಕು, ಕೆಳಗೆ 8 ಗುಣಿಸಿದರೆ ಮ್ಯಾಲೂ 8 ಗುಣಿಸ್ಬೇಕು. 3 ಎಂಟ್ಲೆ 24, 5 ಎಂಟ್ಲೆ 40, 5 ಐದಲೇ 25, 8 ಐದಲೇ 40. ಈಗ ಛೇದ ಸಮ ಆಯಿತು, ಅಂಶ ಕೂಡೋಣ. 24 25 49 ಆಯಿತು. ಕೆಳಗಡೆ ಛೇದಗಳನ್ನು ಕೂಡಬಾರ್ದು, 40 ಹಾಗೆ ಇಡಬೇಕು. 40ನೇ 49. ನೆಕ್ಸ್ಟ್ ಐದನೇ ಲೆಕ್ಕ. 2ನೇ 9 ಪ್ಲಸ್ 4ನೇ 5. ಇಲ್ಲಿ ಛೇದ ಸಮ ಇಲ್ಲ, ಛೇದ ಸಮ ಮಾಡ್ಕೋಬೇಕು. 2 ಮತ್ತು 4ಕ್ಕೆ ಲಾಸ್ ಹಾಕೊಂಡು ಹಿಡಿಯೋಣ. 2 ಮತ್ತು 4 ಎರಡರ ಮಗ್ಗಿಂದ ಭಾಗ ಆಗ್ತವೆ. 2 1 2, 2 2 4. ಇಲ್ಲಿ ಮತ್ತೆ ಇವ್ಯಾವು ಒಂದೇ ಮಗ್ಗಿಂದ ಭಾಗ ಆಗಲ್ಲ, ಹಂಗಾಗಿ 2 ಮತ್ತು 2ನ್ನು ಗುಣಿಸೋಣ. ಒಂದು ಗುಣಿಸ್ಬಾರ್ದು ಅಂತ ಮೊದಲೇ ಹೇಳಿದ್ದೀನಿ. 2 2 4, 4 ಲಾಸ.
ಇಲ್ಲಿ 4 ಆಲೆ ಇದೆ, ಇಲ್ಲಿ 4 ಬರಬೇಕು. ಇಲ್ಲಿ 4 ಬರ್ಬೇಕಂದ್ರೆ ಎರಡು ಎಷ್ಟಲೇ 4, ಎರಡು ಎರಡಲೇ 4. ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು. 9 ಎರಡಲೇ 18, 2 ಎರಡಲೇ 4, 4ನೇ 5 ಸೇಮ್. 4 ಸಮ ಆಯಿತು, ಛೇದ ಸಮ ಆಯಿತು. ಅಂಶಗಳನ್ನು ಕೂಡೋಣ. 18 5 23, ಕೆಳಗಡೆ 4, 4ನೇ 23. ನೆಕ್ಸ್ಟ್ ಜೇನೇ ಲೆಕ್ಕ 3ನೇ 8 ಪ್ಲಸ್ 7ನೇ 2. ಇಲ್ಲಿ ಛೇದ ಸಮ ಇಲ್ಲ, ಛೇದ ಸಮ ಮಾಡೋಣ. 3 ಮತ್ತು 7ನ್ನು ಗುಣಿಸೋಣ, ಯಾಕಂದರೆ ಇವೆರಡು ಒಂದೇ ಮಗ್ಗಿಯಿಂದ ಭಾಗ ಆಗಲ್ಲ. 3 ಏಳೇ 21 ಲಾಸ. 3ರ ಜಾಗದಲ್ಲಿ 21 ಬರಬೇಕು, 3 ಏಳೇ 21. 7ರ ಜಾಗದಲ್ಲಿ 21 ಬರಬೇಕು, 7 ಮೂರಲೇ 21. ಕೆಳಗೆ 7 ಗುಣಿಸಿದರೆ ಮ್ಯಾಲೂ 7 ಗುಣಿಸ್ಬೇಕು, ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು. ಈಗ ಗುಣಿಸಿಡೋಣ. 8 ಏಳೇ 56, 3 ಏಳೇ 21, 2 ಮೂರಲೇ 6, 7 ಮೂರಲೇ 21. ಛೇದ ಸಮ ಆಯಿತು. ಅಂಶಗಳನ್ನು ಕೂಡೋಣ. 56 6 62, 21ನೇ 62 ಬಂತು. ನೆಕ್ಸ್ಟ್ ಕೇನೇ ಲೆಕ್ಕ. ಕೇನೇ ಲೆಕ್ಕ ಏನಿದೆ? 4ನೇ 3 ಪ್ಲಸ್ 3ನೇ 1 ಪ್ಲಸ್ 5ನೇ 1. ಇದು ಈ ಲೆಕ್ಕದ ಸೇಮ್. ಅಂದರೆ ನಾವು ಹಿಂದೆ ಈನೇ ಲೆಕ್ಕ ಮಾಡಿದ್ವಿ. 4ನೇ 3 ಪ್ಲಸ್ 5ನೇ ಪ್ಲಸ್ 3ನೇ 1 ಪ್ಲಸ್ 5ನೇ 1 ಲಾಸ 60 ಅಂತ ಕಂಡುಹಿಡಿದಿದ್ವಿ. ಛೇದ ಸಮ ಮಾಡ್ಕೊಂಡ್ವಿ, 60ನೇ 77 ಬಂತು. ಇದೇ ಲೆಕ್ಕನೇ ಸೇಮು ಕೇನೇ ಲೆಕ್ಕ ಕೊಟ್ಟಿದ್ದಾನೆ, ಸೇಮ್ ಅದೇ ಲೆಕ್ಕ ಬರ್ಕೊಳ್ರಿ. ನೆಕ್ಸ್ಟ್ ಎಲ್ ಲೆಕ್ಕ, ಎಲ್ನೇ ಲೆಕ್ಕ 3ನೇ 2 ಪ್ಲಸ್ 5ನೇ 4 ಪ್ಲಸ್ 7ನೇ 3. ಇಲ್ಲಿ ಛೇದ ಸಮ ಮಾಡ್ಕೋಬೇಕು. 3 5 7ಕ್ಕೆ ಲಾಸ ಕಂಡುಹಿಡಿಬೇಕು. ಲಾಸ ಕಂಡುಹಿಡಿಯೋಕೆ ಈ ಕಡೆ ಬರ್ಕೊಂಡ್ವಿ. ಇವ್ಯಾವು ಒಂದೇ ಮಗ್ಗಿಂದ ಭಾಗ ಆಗಲ್ಲ, ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಗುಣಿಸ್ಬಿಡೋಣ. 3 ಐದಲೇ 15, 15 ಏಳೇ 105, 105 ಲಾಸ. ಈಗ ಮೂರೆಷ್ಟಲೇ 105. ಈ 3 ಇಲ್ಲಿದೆ, ಈ 3 ಸಂಖ್ಯೆಗಳಲ್ಲಿ 3 ಇಲ್ಲಿದೆ. ಇನ್ನು ಉಳಿದ 2 ಸಂಖ್ಯೆಗಳನ್ನು ಗುಣಿಸ್ಬೇಕು. 7 ಐದಲೇ 35, 35 ಮೂರಲೇ 105 ಆಗುತ್ತೆ. ಇದು 35 ಹೆಂಗೆ ಬಂತು ಗೊತ್ತಾಯ್ತಾ? ಇದು 3 ಬಿಡಬೇಕು, ಇನ್ನು ಉಳಿದ ಸಂಖ್ಯೆಗಳನ್ನು ಗುಣಿಸ್ಬೇಕು, ಹೌದಾ? ಇಲ್ಲಿ 5 ಬಿಡಬೇಕು, ಉಳಿದಿದ್ದು ಈ 3 ಮತ್ತು 7 ಗುಣಿಸ್ಬೇಕು. 7 ಮೂರಲೇ 21, 21 ಐದಲೇ 105 ಆಗುತ್ತೆ. ನೆಕ್ಸ್ಟ್ ಇಲ್ಲಿ 7 ಬಿಡಬೇಕು, 5 3 ಗುಣಿಸ್ಬೇಕು, 5 ಮೂರಲೇ 15. ಕೆಳಗೆ 35 ಗುಣಿಸಿದರೆ ಮ್ಯಾಲೂ 35 ಗುಣಿಸ್ಬೇಕು, ಕೆಳಗೆ 21 ಗುಣಿಸಿದರೆ ಮ್ಯಾಲೂ 21 ಗುಣಿಸ್ಬೇಕು, ಕೆಳಗೆ 15 ಗುಣಿಸಿದರೆ ಮ್ಯಾಲೂ 15 ಗುಣಿಸ್ಬೇಕು. ಈಗ ಗುಣಿಸಿಡೋಣ. 35 ಎರಡಲೇ 70, 35 ಮೂರಲೆ 105, 21 ಐದಲೇ 105, 21 ನಾಲ್ಕಲೆ 84, 15 ಏಳಲೆ 105, 15 ಮೂರಲೆ 45. ನಿಮಗೆ 35 ಎರಡಲೇ ಹೇಳಕ್ಕೆ ಬರೋಲ್ಲ ಅಂದರೆ ಇಲ್ಲಿ ಪಕ್ಕದಲ್ಲಿ ಹಾಕ್ಕೊಂಡು 35 ಇಂಟು 2 ಅಂತ ಗುಣಿಸ್ಕೊಳ್ರಿ. 2 ಐದಲೇ 10, ದಸ್ಕ 1, 2 ಮೂರಲೆ 6, 6 1 7, 70 ಅಂತ ಬರೀರಿ. ನಿಮಗೆ 21 ನಾಲ್ಕಲೆ ಹೇಳಕ್ಕೆ ಬರಲಿಲ್ಲ ಅಂದರೆ 21 ಫಸ್ಟಿಗೆ ಬರ್ಕೊಂಡು 4 ಗುಣಿಸ್ರಿ, 4 1 4, 4 2 8, 84 ಇಲ್ಲಿ ಬರೀರಿ. ಹಂಗೆ ನಿಮ್ಗೆ ಯಾವುದು ಮಗ್ಗಿ ಹೇಳ್ಕೊಂಡು ಬರಲ್ಲ ಅಂದರೆ ಇಲ್ಲಿ ಪಕ್ಕದಲ್ಲಿ ಹಾಕ್ಕೊಂಡು ಗುಣಿಸ್ಬೇಕು. ಆದರೆ 1ರಿಂದ 9ರವರೆಗೆ ಮಗ್ಗಿಗಳು ಬರಲೇಬೇಕು. ಇನ್ನು ಉಳಿದದ್ದನ್ನು ನಾವು ಹಿಂಗೆ ಗುಣಿಸಿ ಮಾಡ್ಕೋಬೋದು. ಈಗ ಛೇದ ಸಮ ಆಯಿತು. ಮೂರರಲ್ಲೂ ಛೇದ 105 ಬಂತು. ಯಾವಾಗ ಛೇದ ಸಮ ಆಗುತ್ತೋ ಅಂಶಗಳನ್ನು ಕೂಡಬೇಕು. 70, 84, 45 ಕೂಡಿದಾಗ 199 ಬಂದಿದೆ. ಮೇಲ್ಗಡೆ 199, ಕೆಳಗಡೆ 105, 105ನೇ 199. ನೆಕ್ಸ್ಟ್ ಲಾಸ್ಟ್ ಲೆಕ್ಕ, ಎಮ್ನೇ ಲೆಕ್ಕ. 2ನೇ 9 ಪ್ಲಸ್ 4ನೇ 5 ಪ್ಲಸ್ 6ನೇ 7. ಈಗ ಛೇದ ಸಮ ಇಲ್ಲ, ಛೇದ ಸಮ ಮಾಡಬೇಕು. ಛೇದಗಳನ್ನು ಈ ಕಡೆ ಬರ್ಕೊಳ್ಳೋಣ. 2, 4, 6 ಇವು ಎರಡರ ಮಗ್ಗಿಂದ ಭಾಗ ಆಗ್ತವೆ. 2 1 2, 2 2 4, 2 3 6. ಓಕೆನಾ? ಇಲ್ಲಿ ಮತ್ತೆ 1, 2, 3 ಇವು ಒಂದೇ ಮಗ್ಗಿಂದ ಭಾಗ ಆಗಲ್ಲ. ಹಾಗಾಗಿ ಇಲ್ಲಿಗೆ ನಿಲ್ಲಿಸಿ. ಈ 2, ಈ 2, ಈ 3 ಇವು ಒಂದು ಬೇಡ. ಈ ಮೂರನ್ನು ಗುಣಿಸೋಣ. 2 2 3, 2 2 4, 4 3 12, 12 ಲಾಸ ಅಂದರೆ ಎರಡರ ಜಾಗದಲ್ಲಿ 12 ಬರಬೇಕು. 2 6 12, 4ರ ಜಾಗದಾಗ 12 ಬರಬೇಕು. 4 ಎಷ್ಟಲೇ 12, 4 3 12, 6 ಜಾಗದಾಗ 12 ಬರಬೇಕು. 6 2 12. ಕೆಳಗೆ 6 ಗುಣಿಸಿದ್ರಿ ಮ್ಯಾಲೂ 6 ಗುಣಿಸ್ಬೇಕು, ಕೆಳಗೆ 3 ಗುಣಿಸಿದ್ರಿ ಮ್ಯಾಲೂ 3 ಗುಣಿಸ್ಬೇಕು, ಕೆಳಗೆ 2 ಗುಣಿಸಿದ್ರಿ ಮ್ಯಾಲೂ 2 ಗುಣಿಸ್ಬೇಕು. ಈಗ ಗುಣಿಸಿಡೋಣ. 9 6 54, 2 6 12, 5 3 15, 4 3 12, 7 2 14, 6 2 12. ಛೇದ ಸಮ ಆಯಿತು. ಅಂಶಗಳನ್ನು ಕೂಡೋಣ. 54, 15, 14 ಕೂಡಿದಾಗ 83 ಬಂತು. 83 ಮೇಲಿಡ್ರಿ, ಕೆಳಗೆ 12, 12ನೇ 83. ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಅನ್ನುವ ಶೀರ್ಷಿಕೆಯಡಿ ಒಂದನೇ ಲೆಕ್ಕದಲ್ಲಿರ್ತಕ್ಕಂಥ ಎ ಇಂದ ಎಮ್ವರೆಗೆ ಲೆಕ್ಕಗಳನ್ನು ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಎರಡನೇದು ಮತ್ತು ಮೂರನೇ ಲೆಕ್ಕವನ್ನು ಮಾಡೋಣ. ಹೇಗನ್ನಿಸ್ತು ನಿಮಗೆ? ಗುಡ್ ಲಕ್ ಮಕ್ಕಳೇ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ.